ಕನ್ನಡ ಕಿರುತೆರೆ ನಟಿ ಹಾಗೇನೆ ನಿರೂಪಕಿ ಅನುಪಮಾ ಗೌಡ ಅವರ ಹೆಸರನ್ನ ಕೇಳಿದ ತಕ್ಷಣ ಅಭಿಮಾನಿಗಳಲ್ಲಿ ಮೂಡಿ ಬರುವಂತಹ ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ನಿಮ್ಮ ಮದುವೆ ಯಾವಾಗ ಅನ್ನುವಂತಹ ಪ್ರಶ್ನೆ. ಆಕೆ ಯಾವುದೇ ವಿಡಿಯೋ ಹಾಕ್ಲಿ, ಫೋಟೋ ಹಾಕ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಲೈವ್ ಬಂದರೂ ಕೂಡ ಎಲ್ಲರೂ ಕೂಡ ಕೇಳುವಂಥದ್ದು ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ಯಾವಾಗ ಮದುವೆ ಆಗ್ತೀರಾ, ನೀವು ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದೀರಾ ಅಂತ. ಇದೀಗ ಇದೇ ವಿಚಾರಕ್ಕೆ ಪುಷ್ಟಿ ನೀಡುವಂತಹ ಒಂದಷ್ಟು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಅದೇನಪ್ಪಾ ಅಂತ ಅಂದ್ರೆ, ಅಂತೂ ಇಂತೂ ಇಷ್ಟಪಟ್ಟಂತಹ ಹುಡುಗನ ಜೊತೆ ಮದುವೆ ಅನ್ನುವಂತಹ ವಿಚಾರ. ಹಾಗಾದ್ರೆ ಕ್ಲೋಸ್ ಆಗಿರುವಂತಹ ಆ ಹುಡುಗ ಯಾರು, ಕ್ಲೋಸ್ ಆಗಿರುವಂತಹ ಫೋಟೋಗಳನ್ನ ಎಲ್ಲೆಲ್ಲಿ ಶೇರ್ ಮಾಡ್ಕೊಂಡಿದ್ರು, ಅದು ಕೂಡ ಎರಡು ವರ್ಷದ ಪ್ರೀತಿ ಅಲ್ಲ, ಜೊತೆಗೆ ಇಬ್ರು ತಾನು ಇಷ್ಟಪಟ್ಟಂತಹ ಹುಡುಗನ ಜೊತೆ ಅನ್ನುವಂತಹ ವಿಚಾರ. ಹಾಗಾದ್ರೆ ಕ್ಲೋಸ್ ಆಗಿರುವಂತಹ ಆ ಹುಡುಗ ಯಾರು, ಕ್ಲೋಸ್ ಆಗಿರುವಂತಹ ಫೋಟೋಗಳನ್ನ ಎಲ್ಲೆಲ್ಲಿ ಶೇರ್ ಮಾಡ್ಕೊಂಡಿದ್ರು, ಅದು ಕೂಡ ಒಂದೆರಡು ವರ್ಷದ ಪ್ರೀತಿ ಅಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಸುಮಾರು ಎಂಟರಿಂದ ಹತ್ತು ವರ್ಷ ಇಬ್ರು ಜೊತೆಗೆ ಇದ್ದಾರೆ. ಆ ಒಂದು ಪ್ರೀತಿನ, ಗೆಳೆತನನ ಅಥವಾ ಹಾಗಾದ್ರೆ ಆ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು, ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನುಪಮಾ ಗೌಡ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿ ತಾನು ಇಷ್ಟಪಟ್ಟಂತಹ, ತಾನು ಕನಸು ಕಂಡಂತಹ ಒಂದಷ್ಟು ಕನಸನ್ನ ನನಸು ಮಾಡಿಕೊಂಡು ಬಂದಿರುವಂತಹ ನಟಿ. ಯಾಕಂದ್ರೆ ಮನೆ ಕಟ್ಟಬೇಕು ಅನ್ನುವಂಥದ್ದು ಆಕೆಯ ಕನಸಾಗಿತ್ತು, ಅದು ಕೂಡ ಈಗ ನೆರವೇರಿರುವಂಥದ್ದು. ಇನ್ನು ಗೃಹ ಪ್ರವೇಶ ಕೂಡ ಈಗ ಅದು ಕೂಡ ಈಗ ನೆರವೇರಿರುವಂಥದ್ದು. ಗೃಹ ಪ್ರವೇಶವನ್ನ ಕೂಡ ಅವರು ಮಾಡಿದ್ದಾರೆ. ಸುಮಾರು ಹದಿಮೂರು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಕಷ್ಟಪಟ್ಟು ಇದೀಗ ಹದಿನಾಲ್ಕು ವರ್ಷದ ಬಣ್ಣದ ಜರ್ನಿಯಲ್ಲಿ ಕೆಲಸವನ್ನ ಮಾಡಿ ಒಂದು ಮನೆಯನ್ನ ಮಾಡಿ ತನ್ನ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ. ಆ ಕನಸಿನ ಮನೆಗೆ ನಮ್ಮನೆ ಅನ್ನುವಂತಹ ಹೆಸರನ್ನ ಕೂಡ ಇಟ್ಟಿದ್ದಾರೆ. ಆಕೆಗೆ ಮೂವತ್ಮೂರು ವರ್ಷ ವಯಸ್ಸು. ಹಾಗಾಗಿ ಎಲ್ಲ ಇಂಟರ್ವ್ಯೂ ಅಲ್ಲೂ ಕೂಡ ಹೇಳ್ತಾ ಇದ್ರು, ನನಗೂ ಒಂದಷ್ಟು ಜವಾಬ್ದಾರಿ ಇದೆ, ಮನೆಯನ್ನ ನೋಡ್ಕೋಬೇಕು, ನಂದೇ ಆದಂತಹ ಒಂದಷ್ಟು ಕನಸಿದೆ, ಎಲ್ಲವನ್ನ ನನಸು ಮಾಡ್ಕೋಬೇಕು, ಅದಾದ ಬಳಿಕ ನನ್ನ ಮದುವೆ ಅನ್ನುವಂಥದ್ದನ್ನ ಹೇಳಿದ್ರು. ಆಕೆ ಇಷ್ಟಪಟ್ಟಂತಹ ಕನಸಿನ ಮನೆಯನ್ನ ಇದೀಗ ಕಟ್ಕೊಂಡಿದ್ದಾರೆ. ಅದಾದ್ಮೇಲೆ ಆಕೆ ತಂಗಿ ಕೂಡ ಇಷ್ಟಪಟ್ಟು ಈಗ ಅವ್ರದೇ ಲೈಫಲ್ಲಿ ಸೆಟ್ಲ್ ಆಗಿದ್ದಾರೆ. ಆಕೆ ಕೂಡ ತಾನು ಇಷ್ಟಪಟ್ಟಂತಹ ಹುಡುಗನ ಜೊತೆಗೆ ಇನ್ನೇನು ಮದುವೆ ಆಗ್ತಾರೆ, ಈಗ ಎಂಗೇಜ್ ಆಗಿದ್ದಾರೆ ಕೂಡ ಅಂತ ಹೇಳಲಾಗ್ತಾ ಇದೆ. ಇಬ್ರು ಜೊತೆಗಿರುವಂತ ಫೋಟೋಗಳನ್ನ ಕೂಡ ಹಾಕ್ತಾನೆ ಇರ್ತಾರೆ. ಹಾಗಾಗಿ ಅಭಿಮಾನಿಗಳು ಹೇಳ್ತಾ ಇದ್ದದ್ದು, ತಂಗಿ ಮದುವೆ ಆಗೋ ಮೊದಲು ನೀವು ಮದುವೆ ಆಗ್ಬೇಕು, ನೀವು ಅಕ್ಕ, ಹಾಗಾಗಿ ನೀವು ಮೊದಲು ಮದುವೆ ಆಗಿ ಅಂತ ಹೇಳ್ತಾ ಇದ್ರು. ತಂಗಿ ಲೈಫ್ ಕೂಡ ಈಗ ಸೆಟ್ಲ್ ಆಗಿರುವಂತದ್ದು, ಇನ್ನು ಕರಿಯರ್ ಕೂಡ ಒಂದೊಳ್ಳೆ ದಾರಿಯಲ್ಲಿ ಸಾಗ್ತಾ ಇದೆ. ಹಾಗಾಗಿ ಅನುಪಮಾ ಗೌಡ ಲವ್ ಬ್ರೇಕಪ್ನ ಕೂಡ ಅನುಭವಿಸಿದ್ದಾರೆ. ಹುಡುಗ ಬಿಟ್ಟು ಹೋದಂತ ಸಂದರ್ಭದಲ್ಲಿ ಆಕೆ ಡಿಪ್ರೆಷನ್ಗೂ ಕೂಡ ಒಳಗಾಗಿದ್ರು. ಕರಿಯರ್ ಅಂತ ಬಂದಾಗ ಸಾಕಷ್ಟು ಕಷ್ಟ ಏಳು ಬೀಳುಗಳನ್ನ ನೋಡಿದ್ದಾರೆ. ಹಾಗಾಗಿ ಒಂದೊಳ್ಳೆ ಸು ಹಾಗಾಗಿ ಒಂದೊಳ್ಳೆ ಹುಡುಗ ಸಿಗ್ಬೇಕು, ಇವ್ರೇನ ಆ ಹುಡುಗ ಯಾರಪ್ಪ ಅದು ಅನ್ನೋದು ಎಲ್ಲರ ಒಂದೊಳ್ಳೆ ಹುಡುಗ ಸಿಗ್ಬೇಕು ಅನ್ನೋದು ಎಲ್ಲರ ಇಚ್ಛೆ ಇತ್ತು. ಹಾಗಾಗಿ ಆ ಹುಡುಗ ಇವ್ರೇನಾ ಅನ್ನುವಂತಹ ಅನುಮಾನ ಇದೀಗ ಶುರುವಾಗಿರುವಂತದ್ದು. ಬಹುಶಃ ನೀವು ಇನ್ಸ್ಟಾಗ್ರಾಮ್ನಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ಸಾಕಷ್ಟು ಫೋಟೋಸ್ಗಳನ್ನ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತಾರೆ, ಫೋಟೋಶೂಟ್ ಕೂಡ ಮಾಡಿಸ್ಕೋತಾ ಇರ್ತಾರೆ. ಆ ಒಂದು ಫೋಟೋ ಶೂಟ್ಗಳು ಕೂಡ ತುಂಬಾ ಮುದ್ದಾಗಿರುತ್ತೆ. ಅದಕ್ಕೆ ಒಂದಷ್ಟು ಸಾಂಗ್ಸ್ ಅನ್ನ ಹಾಕಿ ಕ್ಯಾಪ್ಷನ್ ಅನ್ನ ಹಾಕಿ ಹಾಕ್ತಾನೆ ಇರ್ತಾರೆ. ಅದರಲ್ಲಿ ಯಾವುದೇ ಒಂದು ಲವ್ ಸಾಂಗ್ ಆಗಿರ್ಬೋದು, ಪ್ರೀತಿಯ ರಿಲೇಟೆಡ್ ಸಾಂಗ್ ಆಗಿರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇದ್ದದ್ದು ಓ ಓಕೆ ಲವ್ ಅಲ್ಲಿ ಬಿದ್ದಿದ್ದಾರೆ, ಅದಕ್ಕೋಸ್ಕರನೇ ಈ ಸಾಂಗ್ ಅನ್ನ ಹಾಕೊಂಡಿದ್ದಾರೆ ಅಂತ. ಇತ್ತೀಚೆಗೆ ಆಕೆಯ ಒಂದಷ್ಟು ಪೋಸ್ಟ್ಗಳನ್ನ ನೋಡಿದಾಗ ಎಲ್ಲರೂ ಕೂಡ ಆಕೆಗೆ ಕಂಗ್ರಾಟ್ಸ್ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಒಂದಷ್ಟು ಫೋಟೋಸ್ಗಳನ್ನ ತೆಗೆದಿರುವಂತಹ ವ್ಯಕ್ತಿ ಬಗ್ಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಅನುಪಮಾ ಗೌಡ ಇವರೇ ಅಂತ ಅನುಪಮಾ ಗೌಡ ಅವರು ಸುಮಾರು ಒಂದರಿಂದ ಎಂಟು ವರ್ಷಗಳ ಹಿಂದಿನಿಂದಲೂ ಕೂಡ ಈ ಒಬ್ಬ ವ್ಯಕ್ತಿಯ ಜೊತೆಗೆ ತುಂಬಾನೇ ಕ್ಲೋಸ್ ಆಗಿರುವಂತದ್ದು. ಅವರ ಹೆಸರು ರಾಘವ್ ಅಂತ. ಇವರು ಕೂಡ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಝೀರೋ ಇಂದ ಇವರಿಬ್ರು ಕೂಡ ತಮ್ಮ ಕರಿಯರ್ ಅನ್ನ ಶುರು ಮಾಡ್ಕೊಂಡಿರುವಂತದ್ದು. ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಇಬ್ರು ಕೆಲಸ ಮಾಡಿದ್ದಾರೆ. ಇವರು ರಾಘವ್ ಸ್ಟುಡಿಯೋಸ್ ಅಂತ ಒಂದು ಫೋಟೋಗ್ರಫಿ ರಿಲೇಟೆಡ್ ಅದು ಆ ಫೌಂಡರ್ ಅವರೇನೆ. ಹಾಗಾಗಿ ಇವರು ಇಂಜಿನಿಯರಿಂಗ್ ಓದಿದ್ದಾರೆ, ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಇಬ್ರು ಕೂಡ ಜೊತೆಗೆ ಕೆಲಸವನ್ನ ಸ್ಟಾರ್ಟ್ ಮಾಡ್ತಾರೆ. ಫಿಲಂ ಇಂಡಸ್ಟ್ರಿಯಲ್ಲಿ ಇಬ್ಬರಿಗೂ ಕೂಡ ಬೆಳಿಬೇಕು ಅನ್ನುವಂತಹ ಕನಸಿರುತ್ತೆ. ಹಾಗಾಗಿ ಅನುಪಮಾ ಗೌಡ ಅವರ ಸಾಕಷ್ಟು ಮುದ್ದಾದ ಫೋಟೋಸ್ಗಳನ್ನ ತೆಗೆಯುವವರೇ ಇವರು. ಇತ್ತೀಚೆಗೆ ಇವರಿಬ್ಬರ ಒಂದಷ್ಟು ಫೋಟೋಸ್ಗಳು ಹರಿದಾಡೋಕೆ ಶುರು ಮಾಡುತ್ತೆ. ಈ ಹಿಂದೆ ಕೂಡ ಅಂದ್ರೆ ಒಂದೆರಡು ವರ್ಷ ಅಲ್ಲ, ಸುಮಾರು ಎಂಟತ್ತು ವರ್ಷಗಳಿಂದಲೂ ಕೂಡ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ. ಆಗಿನಿಂದಲೂ ಕೂಡ ಇಬ್ರು ಜೊತೆಗೆ ಇರುವಂತಹ ಫೋಟೋಸ್ಗಳನ್ನ ಹಾಕ್ತಾ ಇದ್ರು. ಆದ್ರೆ ಯಾರೂ ಕೂಡ ಅವರ ಬಗ್ಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಿರ್ಲಿಲ್ಲ. ಇತ್ತೀಚೆಗೆ ಅವರು ಹೆಚ್ಚಾಗಿ ಕಾಣಿಸ್ಕೊಂಡಿದ್ರಿಂದ ಎಲ್ಲೋ ಒಂದ್ ಕಡೆ ಆ ವ್ಯಕ್ತಿ ಯಾರು, ಅವರ ಹಿನ್ನೆಲೆ ಏನು ಅಂತ ಹುಡುಕ್ತಾ ಹೋದಾಗ ಸಾಕಷ್ಟು ಫೋಟೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಇವರಿಬ್ರು ಕೂಡ ತುಂಬಾ ಕ್ಲೋಸ್ ಆಗಿರುವಂತಹ ಫೋಟೋಸ್ಗಳನ್ನ ಶೇರ್ ಮಾಡಿದ್ದಾರೆ. ಆದ್ರೆ ಅನುಪಮಾ ಅವರು ಹೇಳೋ ಪ್ರಕಾರ ಬೆಸ್ಟ್ ಫ್ರೆಂಡ್ಸ್ ಅಂತ, ಅಂದ್ರೆ ಜೀವನದ ಗೆಳೆಯ ಅಂತ ಏನ್ ಹೇಳ್ತೀವೋ ಅದನ್ನ ಇವರಿಬ್ರು ಜೊತೆಗಿರುವಂತದ್ದು ಅದು ಪ್ರೀತಿನ ಅಥವಾ ಗೆಳೆತನನ ಬದಲಾಗುತ್ತಾ ಅನ್ನೋದು ಮಾತ್ರ ಗೊತ್ತಿಲ್ಲ. ಸದ್ಯಕ್ಕೆ ಅನುಪಮಾ ಗೌಡ ಅವರು ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇಬ್ರು ಜೊತೆಗಿರುವಂತಹ ಫೋಟೋಸ್ಗಳನ್ನ ಶೇರ್ ಮಾಡ್ಕೋತಾರೆ. ರಾಘವ್ ಅವರ ಫೇಸ್ಬುಕ್ ಆಗಿರ್ಬೋದು, ಅವರ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಅನುಪಮಾ ಗೌಡ ಜೊತೆಗಿನ ಸಾಕಷ್ಟು ಫೋಟೋಸ್ಗಳು ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂತದ್ದು. ಅನುಪಮಾ ಗೌಡ ಅವರ ಮನೆಯ ಗೃಹ ಪ್ರವೇಶ ಆದ್ಮೇಲೆ ಇವರು ಮದುವೆಗೆ ಸಜ್ಜಾಗ್ತಾ ಇದ್ದಾರೆ ಅನ್ನುವಂತಹ ಫೋಟೋಸ್ಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂತದ್ದು. ಸ್ನೇಹಿತರೆ, ಎಂಟರಿಂದ ಹತ್ತು ವರ್ಷ ಇವರಿಬ್ರು ಕೂಡ ಜೊತೆಗಿದ್ದಾರೆ. ಅಂದ್ರೆ ಅವರಿಬ್ಬರ ಮಧ್ಯೆ ಒಂದೊಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇವರಿಬ್ರು ಕೂಡ ಮುಂದೆ ಮದುವೆ ಆಗ್ತಾರೆ, ಇವರಿಬ್ಬರ ಗೆಳೆತನ ಹೀಗೆ ಇರುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನು ಸದ್ಯಕ್ಕೆ ಮತ್ತೆ ಪ್ರಶ್ನೆ ಉದ್ಭವ ಆಗ್ತಿರುವಂಥದ್ದು, ಅನುಶ್ರೀ ಅವರ ತರ ನೀವಾಗಬೇಡಿ. ಅನುಶ್ರೀ ಅವರು ಕರಿಯರ್ ಅದು ಇದು ಅಂತ ನಲ್ವತ್ತು ವರ್ಷ ವಯಸ್ಸಾದ್ರೂ ಕೂಡ ಮದುವೆ ಆಗದೆ ಹಾಗೆ ಇದ್ದಾರೆ. ಬಟ್ ನೀವು ನಿಮ್ಮ ಲೈಫನ್ನ ನೋಡ್ಕೊಳ್ಳಿ, ನಿಮಗೂ ಕೂಡ ಮೂವತ್ತರಿಂದ ಮೂವತ್ತ್ಮೂರು ವರ್ಷ ಆಗಿದೆ. ಹಾಗಾಗಿ ನಿಮ್ಮ ಮದುವೆ ಯಾವಾಗ ಅನ್ನುವಂತಹ ಪ್ರಶ್ನೆಯನ್ನ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಈ ಬಗ್ಗೆ? ಅನುಪಮಾ ಗೌಡ ಅವರು ರಾಘವ್ ಅವರ ಜೊತೆ ಮದುವೆ ಆಗ್ಬೋದಾ ಅಥವಾ ಇಬ್ರು ಕೂಡ ಪ್ರೀತಿಯಲ್ಲೇ ಇದ್ದಾರಾ? ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ.